ಕಟ್ಟಿರ್ತಕ್ಕಂಥ ಒಂದು ಕಟ್ಟೆನ ಒಡೆದಾಕೋದಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಆ ವಿಚಾರ ನಮ್ಮ ಗಮನಕ್ಕೆ ಬರುತ್ತೆ. ಆಗ ನಾವೆಲ್ಲ ಹೋಗಿ ಚಿಂತಾಮಣಿಯಲ್ಲಿರ್ತಕ್ಕಂಥ ಸ್ಥಳೀಯ ದಲಿತ ಎಲ್ಲ ಮುಖಂಡರು ಹೋಗಿ ಅವ್ರ ಹತ್ರ ಚರ್ಚೆ ಮಾಡಿದಾಗ, ಇಲ್ಲ, ಇದು ಸರ್ಕಾರದ ಅನುಮತಿ ಬೇಕು, ಅಂಬೇಡ್ಕರ್ ಸ್ಟ್ಯಾಚು ಆಗಲಿ ಗಣ್ಯ ವ್ಯಕ್ತಿಗಳ ಸ್ಟ್ಯಾಚುಗಳನ್ನು ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಇಲ್ಲ, ರದ್ದು ಮಾಡಿದೆ ಸರ್ಕಾರ ಅಂತ ಹೇಳ್ಬಿಟ್ಟು ಏನು ಪೌರಾಡಳಿತ ನಿರ್ದೇಶನಾಲಯ ಮಾಡಿರ್ತಕ್ಕಂಥ ಒಂದು ಸುತ್ತೋಲೆನ ತೋರಿಸ್ತಾರೆ. ಆದರೆ ಪೌರಾಡಳಿತ ನಿರ್ದೇಶನಾಲಯ ಸುತ್ತೋಲೆ ಮಾಡಿದೆ ಹೊರತು ಸರ್ಕಾರ ಎಲ್ಲೂ ನಿರ್ ಸುತ್ತೋಲೆ ಮಾಡಿಲ್ಲ, ಅದಕ್ಕೆ ನಿರ್ಬಂಧ ಏನಿಲ್ಲ. ಇದನ್ನು ಬಿ ಒ ಅವ್ರಿಗೂ ಗೊತ್ತಿಲ್ಲ ಅನಿಸುತ್ತೆ. ಹಾಗಾಗಿ ಅದನ್ನು ಮತ್ತೆ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಮತ್ತೆ ನಾವು ಸರ್ಕಾರದ ಅನುಮತಿ ಪಡೆಯಲು ಕಾನೂನು ಹೋರಾಟ ರೂಪಿಸ್ತೀವಿ. ಆ ಹೋರಾಟ ನಡೀತಕ್ಕಂಥ ಸಂದರ್ಭದಲ್ಲಿ ಯಾರೋ ಅನಾಮಧೇಯರು ರಾತ್ರೋರಾತ್ರಿ ತಂದು ಅಲ್ಲಿ ಒಂದು ಪುತ್ಥಳಿನ ಸ್ಥಾಪನೆ ಮಾಡಿಬಿಟ್ಟಿರ್ತಾರೆ. ಅದು ತಪ್ಪೇ ಮಾಡಿರೋದು ಅವರು. ಯಾಕಂದರೆ ಅಂಬೇಡ್ಕರು ಒಬ್ಬ ರಾಷ್ಟ್ರ ನಾಯಕರು, ಈ ದೇಶದ ಸಮಾನತೆಗಾಗಿ, ಮಹಿಳೆಯರ ಹಕ್ಕುಗಳಿಗಾಗಿ ಅವರು ಪಟ್ಟಂಥ ಹೋರಾಟ ಅಂತಿಂಥದ್ದಲ್ಲ. ಅಂಥ ವ್ಯಕ್ತಿಯನ್ನು ರಾತ್ರೋರಾತ್ರಿ ಕಳ್ಳತನವಾಗಿಟ್ಟಿರೋದು ತುಂಬ ತಪ್ಪೆ, ಅದನ್ನು ನಾವು ಖಂಡಿಸ್ತೇವೆ. ಆದರೆ ಅದು ಏನೇ ಆಗಿರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅನಾ ಅನಧಿಕೃತವಾಗಿಟ್ಟರೋ ಅಧಿಕೃತವಾಗಿಟ್ಟರೋ ಅವ್ರಿಗೆ ಅವಮಾನ ಮಾಡಬಾರ್ದು ಅನ್ನೋದೇ ನಮ್ಮ ಮೂಲ ಉದ್ದೇಶ.
ಹಲೋ. ಹ್ಞೂ.
ಅದನ್ನು ಏನು ಅನಧಿಕೃತವಾಗಿಟ್ಟಿದ್ದಾರೆ ಅವ್ರಿಗೆ ನೀವು ರಾತ್ರೋರಾತ್ರಿ ಆಗಿರೋದನ್ನು ಬೆಳಗ್ಗೆ ಮುಚ್ಚಿರ್ತಕ್ಕಂಥ ಕೊಳಕು ಬಟ್ಟೆ ತೆಗೆದುಬಿಟ್ಟು ಅಂಬೇಡ್ಕರ್ ಪ್ರತಿಮೆನ ಲೋಕಾರ್ಪಣೆ ಮಾಡಿ ಗೌರವಯುತವಾಗಿ ನಡೆಸ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದೇನೆ ನಮ್ಮ ವಾದ.
అయిపోయింది ప్రెస్ మీట్ అయిపోయింది చేస్తాను.
ಅದರಂತೆ ನಾವು ಮತ್ತೆ ಜಿಲ್ಲಾಡಳಿತ ಗಮನಕ್ಕೂ ತಂದಿದ್ದೀವಿ. ಅದರ ಬಗ್ಗೆ ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಹನ್ನೆರಡು ದಿನಗಳ ಕಾಲ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ಕೊಂಡು ಮಾಡಿದ್ವಿ. ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ತಹಶೀಲ್ದಾರ್ ಅವರು ನಾ ಏನು ಸಂವಿಧಾನಬದ್ಧವಾದ ಹಕ್ಕು, ಹೋರಾಟದ ಹಕ್ಕನ್ನು ಸಹ ಹತ್ತಿಕ್ಕಲು ಅವರು ಪ್ರಯತ್ನ ಪಡ್ತಾರೆ. ಏನು ಹನ್ನೆರಡು ದಿವಸಗಳ ಕಾಲ ನಾವು ಶಾಂತಿಯುತವಾಗಿ ಏನು ಪ್ರತಿಭಟನೆ ಮಾಡಿದ್ವಿ, ಹನ್ನೆರಡನೇ ದಿವಸ ನೀವು ಶಾಂತಿಯುತವಾಗಿ ಮಾಡಿಲ್ಲ, ನೀವು ಅಲ್ಲಿ ಸೌಂಡ್ ಮಾಡ್ತೀರಾ, ಅದು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಒಂದು ನೋಟಿಸನ್ನು ಕೊಟ್ಟು ನಮ್ಮ ಕೂತಿರ್ತಕ್ಕಂಥ ಪೆಂಡಲನ್ನು ತೆರವು ಮಾಡೋದಕ್ಕೆ ನೋಟಿಸು ಕೊಡ್ತಾರೆ. ಅದು ನಾವು ಕ ನ್ಯಾಯಾಲಯದ ಮೊರೆ ಹೋಗಿದ್ದೀವಿ, ಕಂಟೆಂಪ್ಟ್ ಹಾಕಿದ್ದೀವಿ ಅವ್ರ ಮೇಲೆ, ಅದು ಕೇಸು ನಡೀತಾ ಇದೆ. ಹಾಗಾಗಿ ಏನು ಅಲ್ಲಿ ಪ್ರತಿಮೆನ ಇಡಬಾರ್ದು ಅಂತ ಅವ್ರ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಆ ಜಮೀನನ್ನು ಕಬಳಿಸೋದಿಕ್ಕೋ ಅಥವಾ ಆ ಜಮೀನನ್ನು ಒತ್ತುವರಿ ಮಾಡ್ಕೊಳ್ಳೋದಿಕ್ಕೋ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಏನು ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಡಬಾರ್ದು ಅಂತ ಯಾವುದೇ ಕಾನೂನು ಹೇಳಲ್ಲ, ಯಾವುದೇ ಜನಪ್ರತಿನಿಧಿಗಳು ಹೇಳಕ್ ಬರಲ್ಲ. ಆದರೆ ಚಿಂತಾಮಣಿಯಲ್ಲಿ ಮಾತ್ರ ಅಲ್ಲಿ ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ, ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ. ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಸಹ ಏನು ನಮ್ಮನ್ನು ಕರೆದು ಮಾತಾಡುವಂಥ ಸಂದರ್ಭದಲ್ಲಿ ನಾನೊಂದು ಆದೇಶ ಮಾಡಿಕೊಡ್ತೀನಿ, ಅದಂತೆ ಮಾಡ್ರಿ ಅಂತ ಹೇಳಿದಂಥ ಜಿಲ್ಲಾಧಿಕಾರಿಗಳವರು ಮತ್ತೆ ಕೈ ಚೆಲ್ತಾರೆ. ಅದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡಿದೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಸಹ ಅದನ್ನು ಕಾರ್ಯರೂಪಕ್ಕೆ ತರೋಕ್ಕೆ ಮತ್ತು ಅದರ ಬಗ್ಗೆ ಕ್ರಮ ವಹಿಸೋದಕ್ಕೆ ಅಸಹಾಯಕರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಆದರೆ ಇಲ್ಲಿ ಇದುವರೆಗೂ ಒಂದು ಮನವಿ ಕೂಡ ಕಳಿಸಿರುವುದಿಲ್ಲ. ಅದು ಜಿಲ್ಲಾಧಿಕಾರಿಗಳ ಡಸ್ಟ್ಬಿನ್ನಲ್ಲೇ ಬಿದ್ದಿದೆ. ಮುಖ್ಯಮಂತ್ರಿಗಳ ಗಮನಕ್ಕಾಗಲಿ ಅಲ್ಲಿರ್ತಕ್ಕಂಥ ಏನು ಸಿ ಎಸ್ ಅವ್ರಿಗೆ ಒಂದೇ ಒಂದು ಮನವಿ ನಮಗೂ ತಲುಪಿಲ್ಲ. ಅದು ನಮಗೆ ಗೊತ್ತಾಯಿತು ಯಾವಾಗಂದರೆ ಈ ಬಜೆಟ್ ಪೂರ್ವವಾಗಿ ಮುಖ್ಯಮಂತ್ರಿಗಳು ಸಭೆ ಕರೆದಾಗ, ನಮ್ಮ ರಾಜ್ಯ ಸಂಚಾಲಕರು ಚರ್ಚೆ ಮಾಡಿದಾಗ ಮುಖ್ಯಮಂತ್ರಿಗಳ ಗಮನಕ್ಕಾಗಲಿ ಅಥವಾ ಅಲ್ಲಿ ಸಿ ಎಸ್ ಇವ್ರ ಗಮನಕ್ಕಾಗಲಿ ಆ ವಿಚಾರನೇ ಹೋಗಿಲ್ಲ. ಆದರೆ ಅದನ್ನು ಇವರ ಗಮನಕ್ಕೆ ಬಂದಿದೆ. ಇದನ್ನು ನಾವು ಏನು ಎರಡು ತಿಂಗಳು ಡಿಸೆಂಬರ್ ಜನವರಿ ಮೂರನೇ ತಾರೀಕು ನಾವು ವಾಪಸ್ಸು ಪಡೆದಂಥ ಸಂದರ್ಭದಲ್ಲಿ ಅವರು ನಾವು ಒಂದು ವಾರದೊಳಗಡೆ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದಂಥ ಜಿಲ್ಲಾಡಳಿತ ಎರಡು ತಿಂಗಳು ಕಳೆದ್ರೂ ಇದುವರೆಗೂ ಯಾವುದೇ ಕ್ರಮ ವಹಿಸಿಲ್ಲ. ಹಾಗಾಗಿ ನಾವು ಏನು ಆರನೇ ತಾರೀಕು ಮಾರ್ಚ್ ಆರನೇ ತಾರೀಕು ಮೂರರಿಂದ ಬಜೆಟ್ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆ. ಆ ಅಧಿವೇಶನ ಮುಗಿಯುವಷ್ಟರಲ್ಲಿ ಈ ಜಿಲ್ಲಾಡಳಿತ ಚಿಂತಾಮಣಿಯಲ್ಲಿ ಅಂಬೇಡ್ಕರ್ಗಾಗಿರ್ತಕ್ಕಂಥ ಅವಮಾನದ ಬಗ್ಗೆ ಸೂಕ್ತವಾದ ಕ್ರಮವನ್ನು ತಗೊಂಡು ಅಲ್ಲಿ ಅವ್ರಿಗಾಗಿರ್ತಕ್ಕ ಸುತ್ತಿರ್ತಕ್ಕಂಥ ಬಟ್ಟೆಯನ್ನು ತೆಗೆದು ಅದು ಲೋಕಾರ್ಪಣೆ ಮಾಡಬೇಕಂತ ನಮ್ಮ ಒತ್ತಾಯ. ಅದು ಜಿಲ್ಲಾಡಳಿತನೇ ಮಾಡಲಿ, ನಾವು ಯಾರೂ ಮಾಡೋದು ಬೇಡ, ಸರ್ಕಾರನೇ ಕ್ರಮ ವಹಿಸಿ ಅದನ್ನು ಲೋಕಾರ್ಪಣೆ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗೌರವಯುತವಾಗಿ ನಡೆಸ್ಕೋಬೇಕಂತ ನಮ್ಮ ಹಕ್ಕೊತ್ತಾಯ ಇದೆ. ಇದನ್ನು ದಯವಿಟ್ಟು ಜಿಲ್ಲಾಡಳಿತ ಮತ್ತು ಸರ್ಕಾರ ಪರಿಗಣಿಸಬೇಕು. ಪರಿಗಣಿಸದೇ ಇದ್ದ ಪಕ್ಷದಲ್ಲಿ ನೆಕ್ಸ್ಟು ಹಂತ ಹಂತವಾಗಿ ನಾವಿದು ಹಿಂಗೂ ನಮ್ಮ ರಾಜ್ಯದ ಮಟ್ಟದ ಗಮನಕ್ಕೆ ಬಂದಿರೋದ್ರಿಂದ ಇದನ್ನು ರಾಜ್ಯ ಮಟ್ಟದಲ್ಲೂ ಸಹ ಹೋರಾಟ ಮಾಡೋದಕ್ಕೆ ನಾವು ರೂಪುರೇಷೆಗಳನ್ನು ಕೊಡಬೇಕಾಗುತ್ತೆ. ಇದನ್ನೆಲ್ಲ ಗಮನಿಸಿಕೊಂಡು ಜಿಲ್ಲಾಧಿಕಾರಿ, ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಸಮರ್ಪಕವಾದಂಥ ಕ್ರಮ ಜರುಗಿಸಿ ಆರನೇ ತಾರೀಕೊಳಗೆ ಆ ಪ್ರತಿಮೆಯನ್ನು ಸಾರ್ವಜನಿಕರ ದರ್ಶನಕ್ಕೆ ಒಳಪಡಿಸಬೇಕಂತ ಒತ್ತಾಯಿಸುತ್ತಾ ಈ ಪತ್ರಿಕಾಗೋಷ್ಠಿ ಮುಖಾಂತರ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀವಿ.